ವೀಕ್ಷಕರೇ, ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತಾರಲ್ಲ, ಅಂತ ಉಂಡಾಡಿ ಗುಂಡನೊಬ್ಬ ಡಿ ಕೆ she ಸಂಬಂಧಿ ಕುಣಿಗಲ್ ಕ್ಷೇತ್ರದ ಶಾಸಕ ರಂಗನಾಥ್ ಪ್ರತಿನಿಧಿಸುವ ಕುಣಿಗಲ್ ಪುರಸಭೆಗೆ ವಕ್ಕರಿಸಿಕೊಂಡಿದ್ದಾನೆ. ದಿನ ಬೆಳಗಾದ್ರೆ ಪುರಸಭೆ ಬಳಿ ಠಳಾಯಿಸುವ ಈ ಬೋಡಾ ಸೋಡಾ ಬುಡ್ಡಿ ಆಸಾಮಿಯ ಅವಾಂತರ ಒಂದೆರಡಲ್ಲ ಬಿಡಿ. ಶಾಸಕರಿಗೆ ಇವನ ಅದ್ ಯಾವ ಮುಲಾಜಿದೆಯೋ ಕುಣಿಗಲ್ ಮಂದಿಗಂತೂ ಗೊತ್ತಿಲ್ಲ. ಇವನ ಉಪಟಳಕ್ಕೆ ಪುರಸಭೆಯಲ್ಲಿನ ಮಂದಿ ರೋಸಿ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಕೆಲವರು ಲಾಂಗ್ ಲೀವ್ ಹಾಕಿ ಮನೆ ಸೇರ್ಬಿಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಬೆಳಗೆರೆ ನ್ಯೂಸ್ಗೆ ಲಭ್ಯವಾಗಿದ್ದು, ಈ ಉಂಡಾಡಿ ಗುಂಡ ಭಂಡ ಮಾಡೋದಾದ್ರೂ ಏನು, ಇವನ ಹಿನ್ನೆಲೆ ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕೂ ಮುನ್ನ ನಿರ್ಭೀತ ನಡೆಯ ನಿಮ್ಮ belagere news ಸಬ್ಸ್ಕ್ರೈಬ್ ಮಾಡಿ ಸಮಾಜಮುಖಿ ಪತ್ರಿಕೋದ್ಯಮಕ್ಕೆ ಸಾಥ್ ನೀಡಿ. ಹೌದು ವೀಕ್ಷಕರೇ, ಈ ಆಸಾಮಿಯ ಅಸಲಿ ಮುಖ ನೋಡಬೇಕಾದ್ರೆ ಮೊದಲು ಈ ವಿಡಿಯೋವನ್ನ ಒಮ್ಮೆ ನೋಡ್ಬಿಡಿ.
ನಾರಾಯಣ ಅಧ್ಯಕ್ಷ ಇಲ್ರಿ? ಏ ನಾರಾಯಣ, ನೀನು ಯಾವುದಕ್ಕೂ ಬರ್ಬೇಡ್ರಿ ಫಂಕ್ಷನ್, ಅಧ್ಯಕ್ಷ ಬರಲಿಲ್ಲ ಅಂದ್ರೆ. This is not right, ಸರಿಯಲ್ಲ. I want ಅಧ್ಯಕ್ಷ ಎನಿ ಫಂಕ್ಷನ್ ಇಲ್ಲಾಂದ್ರೆ ಏನಕ್ಕೆ ಇರಬೇಕು? ಅಧ್ಯಕ್ಷ ತಗೊಳಪ್ಪ ಫೋನ್. ಏ ಇವನ ಪಿ ಅಧ್ಯಕ್ಷ.
ಕೇಳಿಸ್ಕೊಂಡ್ರ? ಕಾರ್ಯಕ್ರಮವೊಂದರ ಉದ್ಘಾಟನೆಗೆ ಬಂದಿದ್ದ ಶಾಸಕರು ಪುರಸಭೆಯ ಅಧ್ಯಕ್ಷೆ ಎಲ್ಲಿ ಎಂದು ಪ್ರಶ್ನೆ ಮಾಡ್ತಾರೆ. ಆಗ ಈ ಗಂಡ ಹೈಕ್ಲು ಬೋಡ ಸೋಡಾ ಬುಡ್ಡಿ ನುಲುಕಂಡ್ ನುಲುಕಂಡು ಉತ್ತರ ಕೊಡ್ತಾನೆ. ಇಷ್ಟಕ್ಕೆ ತೃಪ್ತರಾಗದ ಶಾಸಕರು, ನೀವು ಯಾವುದಕ್ಕೂ ಬರಬೇಡ್ರಿ, this is not right, ಇದೆಲ್ಲ ಸರಿಯಲ್ಲ, I want ಅಧ್ಯಕ್ಷೆ, ಇಲ್ಲಾಂದ್ರೆ ಏನಕ್ಕಿರಬೇಕು ಅಂತ ಮುಖಕ್ಕೆ ತುಪುಕ್ ಅಂತ ಉಗಿದ್ರು. ಮತ್ತೆ ಸಾವರಿಸ್ಕೊಂಡು ಅವ್ರ ಹಿಂದೆ ಹೋಗುವ ಈ ಆಸಾಮಿ ಹೆಸರು ನಾಗರಾಜ್ ಅಲಿಯಾಸ್ ಮಲ್ಯ ನಾಗರಾಜ್. ಸದ್ಯ ಕುಣಿಗಲ್ ಪುರಸಭೆ ಅಧ್ಯಕ್ಷೆ ಮಂಜುಳಾ ಅವರ ಪತಿ. ಇವನಿಗೆ ಆಕೆಯ ಪತಿ ಅನ್ನೋದು ಬಿಟ್ಟರೆ ಪುರಸಭೆಯಲ್ಲಿ ಯಾವ ಅಧಿಕಾರ ಇಲ್ಲ. ಆದರೂ ಇವನ ಅಂದ ದರ್ಬಾರಿಗೆ ಅಲ್ಲಿನ ಅಧಿಕಾರಿ ವರ್ಗ ಸಿಬ್ಬಂದಿ ರೋಸಿ ಹೋಗಿ ಹೈರಾಣಾಗಿದ್ದಾರೆ. ಅಷ್ಟೇ ಅಲ್ಲ, ಇವನಿಂದ ತಮಗಾಗುತ್ತಿರುವ ಕಿರುಕುಳದ ಬಗ್ಗೆ ಪುರಸಭೆಯ ಕಮಿಷನರ್ಗೂ ಕೂಡ ಲಿಖಿತ ದೂರು ನೀಡಿದ್ದಾರೆ. ಜೊತೆಗೆ ಶಾಸಕರು ರೇಷ್ಮೆ ಶಾಲಲ್ಲಿ ಸುತ್ತಕೊಂಡು ಹೊಡೆದ್ರು ನನಗೇನೂ ಆಗಿಲ್ಲ ಎಂಬಂತೆ ಮತ್ತೆ ತನ್ನ ದೌಲತ್ತು ಧಿಮಾಕು ತೋರಿಸಲು ಮುಂದಾಗಿದ್ದಾನೆ. ಅದಕ್ಕೆ ಇಲ್ಲಿದೆ ಒಂದು ಸ್ಯಾಂಪಲ್ ವಿಡಿಯೋ, ಅದನ್ನೊಮ್ಮೆ ನೋಡ್ಬಿಡಿ.
ಹೋಗಿದ್ದು ಹಂಗೆ ಹೋಗು ಹೋಗು ಕರ್ಕೊಂಡು ಹೇಳ್ತೀನಿ, ಅಡ್ರೆಸ್ ಕೊಡ್ತೀನಿ ಬಾ.
ಹ್ಞೂ, ಹೋಗ್ತೀನಿ ಬಿಡಿ. ಎಲ್ಲಿಗೆ ಒಂಚೂರು ಅಡ್ರೆಸ್ ಹೇಳಿ. ಹಾಂ, ಕೊಡಿ ಸರ್, ನಾನು ಕೆಲಸ ಮಾಡ್ತೀನಿ. ನಾನು ಅಲ್ಲಿ
ಹೆಚ್ಚು ಚೇರುಗಳು ನಿಮಗೆಲ್ಲ ಹೆಚ್ಚು ಹೇಳಿ ಹೆಚ್ಚು ಮಾಡಿ.
ಆಮೇಲೆ ಮಾಡೋಣ ಬಿಡಿ, ಊಟ ಮಾಡೋಣ ಫಸ್ಟು. ಊಟ ಮಾಡೋಣ ಬಿಡಿ ಸರ್.
ಕಂಪ್ಯೂಟರ್ ಗಿಂಪ್ಯೂಟರ್ ಎಲ್ಲ ಕೆಳಗಡೆ ಇರಬೇಕು.
ಆಯ್ತು.
ಆನಂದ, ನಿನ್ ನಿಮ್ದು ಏನಾಯ್ತು? ನೀನು ಅಲ್ಲಿ ಅಲ್ಲಿ ಇರಬೇಕು.
ಓ, ನಾನು ಅಲ್ಲೇ ಸರ್ ಕೆಲಸ ಮಾಡ್ತಾ ಇರೋದು. ಎಲ್ಲ ಅರ್ಜಿಗಳೇ
ಮತ್ತೆ ಇಲ್ಲಿ ಯಾಕೆ ಬರ್ತೀರಾ? ಈ ನಾನೆಲ್ಲ ಬಂದಾಗ ಮೂರು ಫೈಲ್ ಇಟ್ಕೊಂಬರ್ತೀಯ ನಮಗೂ.
ಸರ್.
ಮೊನ್ನೆ ದಿವಸ ಎಪ್ಪತ್ತು
ನೋಡ, ಎಮ್ ಎಲ್ ಎರ್ಗೆ ಹೇಳ್ಬೇಕು ಏನಂತ, ಹಿಂಗೆ ಹಿಂಗೆ ನಾಗರಾಜರು ನನಗೆ ಟಾರ್ಚರ್ ಕೊಡ್ತಾರೆ, ನನಗೆ ಭಾಳ ಸಮಸ್ಯೆ ಆಯ್ತದೆ, ನಾನು ಆಗಲ್ಲ ಅಂತ ಹೇಳ್ಬೇಕು ನೀವು ಎಮ್ ಎಲ್ ಎಗೆ.
ಹಾಂ ಹಾಂ ಆಯ್ತು.
ಆಮೇಲೆ ಉಪಾಧ್ಯಕ್ಷರನ್ನು ಮಾಡ್ಕೋ, ಹೇಳು, ಏನು ತೊಂದರೆನಿಲ್ಲ.
ಯಾರಿಂದ ನಮ್ಗೆ ಅದೇ ಇಲ್ಲ ಸರ್, ನಮ್ಮ ನೌಕರಿ ನಾವು ಮಾಡ್ತೀವಿ ಸರ್.
ಮೇಡಮ್ದು ಹೇಳು, ಮೇಡಮ್ದು ಹೇಳು, ಮೇಡಮ್ ಹೇಳಿ.
ಮೂರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ನನಗೆ, ನನ್ನ ಕೆಲಸ ನಾನು ಮಾಡ್ತಾನೆ ಇದ್ದೀನಿ. ಆದರೂ ಅಲ್ಲ ಅಲ್ಲ ಸಂಬಳ ಇಲ್ಲಿ ಕೆಲಸ ಎಲ್ಲಿ ಮಾಡ್ತೀನಿ ಕೆಲಸ ಎಲ್ಲಿ ಮಾಡೋದು ಸರ್?
ಈ ಅಲ್ಲಿ ನೀ ಕೇಳಿದ್ರು ಹುಳಿಯಾರಲ್ಲಿ ಕೇಳಬೇಕು ಸಂಬಳ. ಇಲ್ಲಲ್ಲಲ್ಲ ರೀ, ಇಲ್ಲಲ್ಲ ಕೊಡೋದು.
ಕೆಲಸ ಎಲ್ಲಿ ಸರ್ ಮಾಡೋದು?
ನಿನ್ನ ಬಿಲ್ಲೆಲ್ಲಾಗೋದು, ಬಿ ಬಿಲ್ಲೆಲ್ಲಾಗೋದು ಅಲ್ಲಲ್ಲ ಅಲ್ಲಲ್ಲ, ನೀನು ಇಲ್ಲಿ ಕೆಲಸ ಅಲ್ಲ, ಹುಳಿಯಾರಲ್ಲಿ ನಿನ್ನ ಬಿಲ್ ಆಗಬೇಕು.
ಕೆಲಸ ಎಲ್ಲಿ ಮಾಡೋದು? ಬಿಲ್ ಎಲ್ಲ ಕೊಡೋದೇ ಬೇಡ ನನಗೆ ಬಿಲ್. ಕೆಲಸ ಎಲ್ಲಿ ಮಾಡ್ತಿದ್ದೀನಿ ನಾನು ಸರ್? ಬಿಲ್ ಎಲ್ಲರಾಗಲಿ ಕೆಲಸ ಮಾಡೋದಿಲ್ಲ ಸರ್ ನಾನು.
ನೀ ಇದು ಆಗಲ್ಲ, ಏ ನಾನು ಇಲ್ಲಿ ಮಾಡೋಕ್ಕಾಗಲ್ಲ, ಸಂಬಳ ಕೊಡಲ್ಲ ಅಂದಮೇಲೆ ಯಾಕಿರಬೇಕು ಅಂತ ಕೇಳು ಕೇಳು.
ಅದನ್ನೇ ನಾನು ಕೇಳ್ತಾ ಇರೋದು. ಇಲ್ಲಿ ಲೆಟರ್ ಕೊಟ್ಟೀನಿ ಮೊನ್ನೆ ದಿವಸ, ನಾಲ್ಕು ದಿವಸ ಲೆಟರ್ ಕೊಟ್ಟಿನಿ ನಾನು.
ಆಯಿತು, ಉಪಾಧ್ಯಕ್ಷರು ಹಿಡ್ಕೊಂಬಿಟ್ಟು ಕೇಳ ಇಲ್ಲಿ, ಉಪಾಧ್ಯಕ್ಷರು ಹಿಡ್ಕೊಂಡು ಎಮ್ ಎಲ್ ಹತ್ರಕ್ಕೆ ಹೋಗು.
ಅಲ್ಲಿ ಸಂಬಳ ಸರಿಯಾಗಿ ಕೊಡ್ತಾ ಇಲ್ಲ. ಯಾರು ಹಿಡ್ಕೊಳ ಸರ್, ಯಾರಿಂದ ಏನು ಸರ್ ನಮಗೆ ಸರ್? ನಮ್ಗೆ ಯಾರಿಂದ ಏನು? ನಾನು ಕೆಲಸ ನಾನು ಮಾಡ್ತೀನಿ, ಯಾರಿಂದ ಕಟ್ಕೊಂಡು ಏನು ನನಗೆ?
ಹಾಂ, ಈಗ ನಿನ್ನ ಕೆಲಸ ಅಲ್ವಲ್ಲಪ್ಪ, ನಾವು ಹೇಳ್ತಾ ಇದ್ವಿ ಅಲ್ಲಿ ಯಾರು ಇಲ್ಲ, ಅಲ್ಲಿ ಬಂದು ಊಟ ಮಾಡಿ ಬಂದೆ ಅಲ್ಲಿ ಕೂತ್ಕೋ,
ಮಾಡ್ತೀನಿ, ಮಾಡಲ್ಲ ಅಂತ ನಾನು ಮಾಡಲ್ಲ ಅನ್ನ ಸರ್ ನಾನು.
ಕೂತ್ಕೋ.
ನೀವ್ಯಾಕೆ ಹಿಂಗೆ ಆಡ್ತಿದ್ದೀರ ನನಗೆ?
ಇಲ್ಲ ಈಗ ನೀನು ಈ ನಾನು ನೋಡು ಆನಂದ್, ನನಗೆ ಭಾಳ ರೆಸ್ಪೆಕ್ಟ್ ಕೊಡ್ತೀನಿ ಅಂತ ಕೇಳು ಗುರು.
ಮಾಡಲ್ಲ ಅಂದ್ರೆ ಬಿಡಿ ಹೋಗ್ಬಿಡಿ ನಾನು ಸರ್. ನಾನು ನಿಮಗೂ ರೆಸ್ಪೆಕ್ಟ್ ಕೊಡ್ತೀನಿ ನಾನು.
ಆಮೇಲೆ ಕೇಳಿಲಿ, ನೀವು ಹಿಂದೆಗಡೆ ಏನೇನು ಮಾತಾಡಿದ್ದೀರಾ, ನೀವು ನೀವು ನಮ್ಮ ಬಗ್ಗೆ ಅಲ್ಲಲ್ಲ, ನಿಮ್ಮ ಬಗ್ಗೆ ಹಿಂದೆ ಏನೇನು ಮಾತಾಡಿದ್ದೀರಾ, ಈ ಕಂಪ್ಲೇಂಟ್ ಕೊಟ್ಬಿಡೋಣ.
ನನಗೆ ಏನು ಸರ್ ಬೆಳಿಗ್ಗೆ ಐದುವರೆಗೆ ಕರೆಯಂಥದ್ದು ನಾನು. ಏನಾಗಿ ಬಿಡಿ ಸರ್ ಅದು. ನೀವು ಬೈತೀರ ನಮ್ಮನ್ನ, ನಾವು ಮಾಡ್ಕೊಂತೀವಿ. ಹ್ಞೂ ಹಾಂ
ಏನು ಮಾಡಿ ಏನು ಏನು ಮಾಡ್ತೀವಿ ಏನು ಮಾಡಿ ಅಲ್ಲ ಅಲ್ಲ ನೀನು ನೀನೇನು ಏನಂತ ಕೊಡ್ತೀವಿ?
ಹ್ಞೂ ಕೊಡೋದೇ ಸರ್, ನಾವು ಕೊಡ್ತೀವಿ. ನಾವೇನು ಮಾಡಿದೀವಿ ನಿಮ್ಮನ್ನು ಮಾತಾಡ್ತೀರ? ನಾವೇನು ಮಾಡಿದೀವಿ ನಾವೇನು ಮಾಡಿದೀವಿ ನಾವೇನು ಮಾಡಿದೀವಿ ನಾವೇನು ಮಾಡಿದೀವಿ ಸರ್?
ಕೊಡೋದು ಆಯಿತು, ಕೊಡೋದು. ಈಗ ನಾವು ಹೇಳ್ಬಾರ್ದ್ವಾ?
ನೀವು ಹೇಳೋದಕ್ಕೆ ನಾವು ಕೇಳೋದು. ನಾವೇನು ಮಾಡಿದೀವಿ ಮತ್ತೆ ಹಂಗೆ ಮಾತಾಡ್ತೀರಿ ನೀವು?
ಅಲ್ಲ, ನೀವು ಹೇಳ್ತಿ ಏನು ಕಂಪ್ಲೇಂಟ್ ಕೊಡ್ತೀಯಾ?
ನೀವ್ಯಾಕೆ ಹಂಗೆ ಮಾತಾಡ್ತೀರಿ ನಮಗೆ?
ಯಾಕೆ ಏನಂತ ಕಂಪ್ಲೇಂಟ್ ಮಾಡಿ ಏನಂತ ಮಾತಾಡ್ದೆ ಹೇಳು, ಇಂಥದ್ದು ಮಾತಾಡ್ದೆ ಹೇಳು.
ನೀವು ಯಾಕೆ ಹಂಗೆ ಮಾತಾಡ್ತೀರಿ? ಏನು ಅಲ್ಲ ಸರ್, ಬಾಯಿಗೆ ಬಂದಂಗೆ ಬೈತೀರಿ ನೀವು, ಬಾಯಿಗೆ ಬಂದಂಗೆ ಬೈತೀರಿ ನೀವು.
ನಿನ್ಗೇನಾರ ಸಿಂಗ್ಯುಲರ್ ಆಗಿ ಏನಾರ ಮಾತಾಡ್ತಾ? ಏನು ರೆಕಾರ್ಡು ರೆಕಾರ್ಡ್ ಮಾಡು.
ಯಾಕೆ? ನಾನೇ ಕೆಲಸ ಮಾಡಲ್ವಾ? ಯಾರು ಮಾಡಕ್ ಮಾಡೋಣ?
ರೆಕಾರ್ಡ್ ಈಗ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಇದ್ಬೇಕು, ರೆಕಾರ್ಡ್ ಮಾಡು.
ಓ ಯಾರು ಬೇಡ ಸರ್ ನನಗೆ, ನನಗೆ ರೆಕಾರ್ಡೇ ಬೇಡ ನನಗೆ ನನಗೆ ರೆಕಾರ್ಡೇ ಬೇಡ ಸರ್ ನನಗೆ ಸರ್.
ಅದ್ಯಾಕ್ರಿ ಈ ಥರ ನಾವು ನಮ್ಮ ಮೇಲೆ ಇದು ಮಾಡ್ಕೊಂಡು ನಮ್ಮೇಲೆ ರೀ ಕೇಳ್ರಿಲಿ.
ನಮಗೂ ಎಮ್ ಎಲ್ ಎ ಸರ್ ಅವರು, ನಮಗೂ ಎಮ್ ಎಲ್ ಎ ಸರ್, ನಿಮಗೂ ಎಮ್ ಎಲ್ ಎ, ನಮಗೂ ಎಮ್
ಸರ್ ಹೋಗ್ತೀನಿ ಬಿಡಿ ಸರ್ ನಾನು. sir
ಆಯ್ತು, ಒಂದು ಕೆಲಸ ಮಾಡು ಸರ್, ನಾನು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ರೆಡಿಯಾಗಿದ್ದೆ ಸರ್, ಏನೋ ಯಾರೋ ಬೇಡ ಅಂತ ಹೇಳಿದ್ದೆ ಸರ್ ಅಂತ ಹೇಳು.
ಎಲ್ ಎ. ಹಾಂ ಹಾಂ ಯಾರಿಗೂ ಇಲ್ಲ.
ಎಮ್ ಎಲ್ ಎ ಹತ್ರ ಹೇಳ್ಬೇಕು ನೀನು.
ನಾನು ನನ್ನ ಕಷ್ಟ ಹೇಳ್ಕೊಂತೀನಿ ಎಮ್ ಎಲ್ ಎಗೆ.
ಆಮೇಲೆ ನೋಡು, ನೀವು ನೀವು ಆನಂದ್, ನೀವು ಯಾ ಕೇಳುಗರು, ನೀವು ಹೇಳಿ, ನೀನು ಯಾರ್ಯಾರೋ ಒಂದು ಇಬ್ಬರು ಮೂವರು ಕೇಳುಗರು, ಯಾರ್ಯಾರೋ ಮೂವರು ಸೇರ್ಕೊಂಡು ಪ್ಲ್ಯಾನ್ ಮಾಡೋಕ್ಕಲ್ಲ, ಬೇರೆ ಏನೋ ವಿಚಾರ ನಡೆಯಲ್ಲ.
ನಾನು ಕಂಪ್ಲೇಂಟ್ ಕೊಡ್ತೀನಿ ಕೇಳಲ್ಲ ಸರ್. ಸರ್ ಊಟ ಮಾಡಕ್ಕೆ ಬಿಡಿ, ನೆಮ್ಮದಿಯಾಗಿ ಊಟ ಮಾಡಕ್ಕೆ ಬಿಡಿ. ಸರ್ಕಾರ ಒಂಚೂರು ತಿನ್ನ ಅನ್ನಕ್ಕೆ ಒಂಚೂರು ದಾರಿ ಮಾಡ್ಕೊಟ್ಟೈತಿ. ಹಾಂ
ನಾವು ನೀವು ಕೆಲಸ ಮಾಡಿದ್ರೆ ತಿರ್ಗಾ ನೀವು ಒಂದು ಒಂದು ಮಾತು ಕೇಳ್ಬಿಡಿ, ನೀನು ಅಲ್ಲಿ ಕೂತ್ಕೋ, ಇಲ್ಲಿ ಬೇಡ, ಮಾಡು, ಅಲ್ಲಿ ಕೂತ್ಕೋ, ಅಲ್ಲಿ ಕೂತ್ಕೋ.
ಎಲ್ಲವಂತ ಮಾಡ್ತೀನಿ ಸರ್, ಅಲ್ಲೇ ಮಾಡ್ತಿದ್ವಿ ಅಷ್ಟೇ, ಅಲ್ಲೇ ಮಾಡ್ತೀನಿ. ನಾನು ಹೇಳಿ ಬಂದೆ ಸರ್ ನಿಮಗೆ, ಅಲ್ಲೇ ಮಾಡ್ತೀನಿ ಸರ್. ಒಂದು ಅರ್ಧ ಗಂಟೆ ಊಟ ಮಾಡಿ ಬರ್ತೀನಿ ನಿಮಗೆ.
ಅಲ್ಲ ರೀ, ಜನ ಬೆಳಿಗ್ಗೆಯಿಂದ ಅವ್ನು ಯಾವನ ಅವ್ನು ಯಾವನ ರೀ, ಅವ್ನು ಯಾವನ ಅಲ್ಲ ರೀ ಕೇಳ್ರಿ, ಈಗ ಓ ಎಮ್ ನಿನಗೂ ಹಾಕಿಸ್ತೀನಿ
ಅದು ನನ್ನ ಕೆಲಸ ಅಲ್ಲ ಸರ್, ಅದು ಓಲೆ ಹಾಕಿರೋ ಅವನಿಗೆ ಉಗಿರಿ, ಅವನಿಗೆ ಕರೆದು ಅವ್ನು ಕರೆದು ಉಗಿರಿ ಸರ್. ನೀನು ಅರವತ್ತೆರಡು ಸಾವಿರ ರೂಪಾಯಿ ಸಂಬಳ ತಗೊಂತಾನ ಅವನು ಸರ್, ಅರವತ್ತೆರಡು ಸಾವಿರ ರೂಪಾಯಿ ಸಂಬಳ ತಗೊಂತಾನ ಅವನು. ನನಗೆ ಕೊಡೋದು ಮೂವತ್ತೆರಡು ಸಾವಿರ ರೂಪಾಯಿ
ಸುಮ್ಮನೆ ಬಂದು ಹೋಗ್ತಾರೆ ಬಿಡಿ ಸರ್.
ರೀ.
ಸಂಬಳ ಸರ್.
ನೋಡ್ರಿ ಕೇಳ್ರಿ, ಇಲ್ಲಿ ಕುಣಿಗಲ್ ಪುರಸಭೆ ಬರೋರೆಲ್ಲ ಏನಾರ ಮಾಡಿ ಬರೋದಿಲ್ಲ ಟೈಮ್ ಬೀಯಿಂಗ್ಗೆ.
ಹ್ಞೂ ಹ್ಞೂ ನಾನೇನು ಇಲ್ಲಿಗಲ್ ಮಾಡಿ ಬಂದಿಲ್ಲ, ನಾನು ಇಲ್ಲಿಗಲ್ ಮಾಡಿ ಬಂದಿಲ್ಲ.
ಕೇಳಿ ಕೇಳಿಲಿ ಕೇಳ್ಗುರು, ಈಗ ನನ್ಗೆ ಹೇಳ್ತೀನಿ ಕೇಳ್ಗುರು, ಕೇಳ್ಗು ಇಲ್ಲಿ ನಾನು ನನ್ನ ಮಾತು ಹೇಳ್ದಾಗ ಕೇಳು.
ಉಳಿಯಲ್ಲ ಇವತ್ತು ಹೋದ್ರು ನಾನು ಉಳಿಯಾರ ಕೆಲಸ ಮಾಡ್ತೀನಿ, ಗೊತ್ತಾಯ್ತಾ? ಉಳಿಯಾರಿಗೆ ಹೋಗಿ ನಾನು ಕೆಲಸ ಮಾಡಕ್ಕೆ ರೆಡಿ ಇದ್ದೀನಿ. ಹ್ಞೂ ಹೇಳಿ ಸರ್ ನೀವು.
ಈಗ ಹುಳಿಯಾರು ಯಾಕಪ್ಪ ಡೆಪ್ಟೇಷನ್ ಅಲ್ಲಿ ಬಂದ್ರಿ ಅಲ್ವಾ, ಅಲ್ಲಿ ಇಲ್ಲಿ ಬಂದಿದೆಯಲ್ಲ, ಈಗ ಚೀಫ್ ಆಫೀಸರ್ ಓಕೆ ಡನ್, ಹೇಳಬೇಕು ಮಾಡಬೇಕು.
ಹ್ಞೂ ಯಾಕೆ ಮಾಡಿರು? ಹಾಂ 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 ಹ್ಞೂ ಹ್ಞೂ
ಆಮೇಲೆ ಅಲ್ಲೆಲ್ಲ ಒಂದು ಕಡೆ ರಾಜಕೀಯ ಬೇಡ, ನಾನು ನಿಮ್ಗೆ ಹೇಳೋದು
ಹ್ಞೂ ಹ್ಞೂ ರಾಜಕೀಯ ಮಾಡಲ್ಲ, ಮಾಡಲ್ಲ ಸರ್
ಬೇಕಿಲ್ಲ. ರಾಜಕೀಯ ನಾವು ಮಾಡೋದು ಇಲ್ಲಾಂದ್ರೆ ಒಂದು ಕಡೆ ಕೆಲಸ ಮಾಡೋದು. ರಾಜಕೀಯ ಮಾಡೋದಾದರೆ ಇದು ಮಾಡಿಬಿಟ್ಟು ಬನ್ನಿ.
ನಾನು ಅಫಿಷಿಯಲ್ ಆಗಿ ಕೆಲಸ ಮಾಡ್ತಾ ಇರೋದು, ರಾಜಕೀಯದಾಗ ಯಾವತ್ತೂ ಮಾಡಿಲ್ಲ.
ಓ ಸಾರಿ ಅಪ್ಪ, ಅಯ್ಯೋ ಈ ಪುರುಷರೇ ಬಂದೆ, ಒಂದು ನಿಮಿಷ ಬಂದ್ಬಿಡು. ಎಲ್ಲಿರ್ತೀರಾ? ಅಲ್ಲೇ ಇರ್ತೀರಾ? ಓಕೆ, ಎಲ್ಲಿ ಕರೆಕ್ಟಾಗಿ ಕೋರ್ಟಲ್ಲಿ ಎಲ್ಲಿರ್ತೀರಾ? ಓಕೆಪ್ಪ. ಈಗ ಆನಂದ್ ಅಲ್ಲಿ ಹೋಗ್ಬೇಕು.
ನಾನು ನಿಮಗೆ ಇಷ್ಟೇ ಸರ್ ರಿಕ್ವೆಸ್ಟ್ ನಿಮಗೆ, ನಾನು ಕೆಲಸ ಮಾಡ್ತಾನೆ ಅನ್ನೋದಿದ್ರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ರಿಲೀವ್ ಮಾಡಿ ಬೇಡ ನನಗೆ.
ನನಗೆ ನೋಡ್ರಿ, ನಂದೊಂದು ಪಾಲಿಸಿ ಕೇಳ್ಕೊರು, ನಂದೊಂದು ಪಾಲಿಸಿ, ನೀನು ಎಮರ್ಜೆನ್ಸಿ ಇದ್ದಾಗ ಸಪೋರ್ಟ್ ಮಾಡಿ ಅಲ್ವಾ?
ಎಲ್ಲದೂ ಮಾಡ್ತೀನಿ ನಾನು. ಇಲ್ಲ ನಾನು ಬೆಳಿಗ್ಗೆ ಹೋದ ನಾನು ಯಾಕೆ ಹೋದೆ?
ಅಲ್ವಾ? ಕೇಳು, ನಾನು ನಿನ್ನ ನಿನ್ನ ಬಗ್ಗೆ ವೈಯಕ್ತಿಕವಾಗಿ ವಿಚಾರ ದ್ವೇಷ ಇಲ್ಲ.
ಬೇಡ ಸರ್, ಅದು
ಯಾರು ಇಬ್ಬರು ಮೂವಾರ್ದು ಐತೆ ಇಲ್ಲಿ, ಅದು ಎಮ್ ಎಲ್ ಎರ್ಗೆ ಹೇಳು, ಸರ್ ನಮಗೆ ಟಾರ್ಚರಿಂಗ್ ಕೊಡ್ತಾರೆ ಯಾರೋ ನಾಗರಾಜ್ ಸರ್, ಯಾಕೆ ಏನು ಯಾಕೆ ಅಂತ ಅಲ್ಲಿ ಕೇಳಿದಾಗ ನಾನು ಉತ್ತರ ಕೊಡ್ತೀನಿ ಎಮ್ ಎಲ್ ಎರ್ಗೆ, ಆಯಿತಾ?
ಅವ್ರು ಏನಾರು ಮಾಡ್ಕೊಂಡು ನಮಗೆ ಬೇಡ ಅದು.
ನಿಂದು ಪ್ಲ್ಯಾನ್ ರೆಡಿ ಮಾಡ್ಕೋ.
ನಾನು ಮಾಡ್ಕೊಳಲ್ಲ ಪ್ಲಾನ್.
ಒಂದು ಮೂರು ಜನ ನಾಲ್ಕು ಜನ ನಿನ್ಗೆ ಸಾಥ್ ಕೊಡ್ತಾರಲ್ಲ.
ನನಗೆ ಏನು ಬೇಕು, ನನಗೆ ಇವತ್ತೇ ಹೋದ ಹುಳಿಯಾರು ಹೋಗ್ತೀನಿ ಸರ್ ನಾನು.
ಏ ಆನಂದನ ನಾನು ಕೇಳು, ಊಟ ಮಾಡಿ ನೆಮ್ಮದಿಗೆ ಕೇಳು, ನೆಮ್ಮದಿ ಊಟ ನೆಮ್ಮದಿ ಮಾಡು ಮಾಡಿ.
ಹುಳಿಯಾರು ಇವತ್ತೇ ಹೋಗ್ತೀನಿ ಸರ್ ನಾನು, ಇವತ್ತೇ ಹೋಗ್ತೀನಿ ಸರ್ ನಾನು, ಕಳಿಸ್ಬಿಡಿ. ನೀವು ಊಟ ಮಾಡಕ್ಕೆ ಬಿಡ್ತಾ ಇಲ್ವಲ್ಲ ನಮ್ಮನ್ನ, ಕೆಲಸ ಮಾಡ್ತಾನೆ ಅಂತ ಗೊತ್ತಿದ್ದು ಊಟ ಮಾಡಕ್ಕೆ ಬಿಡ್ತಾ ಇಲ್ಲ ನೀವು. ನಾನು ಇನ್ನು ಯಾಕೆ ಕೆಲಸ ಮಾಡಬೇಕು ಇಲ್ಲಿ?
ಹಾಂ
ಐದುವರೆಯಿಂದ ಕೆಲಸ ಮಾಡಿದ್ದೀನಿ ನಾನು. ನೀವು ಹೇಳ್ದಂಗೆ ನೀವು ನನಗೆ ಫೋನ್ ಮಾಡಿ ಫೋನ್ ಮಾಡಿ ಆನಂದಣ್ಣ ಅದು ನೋಡು, ಆನಂದಣ್ಣ ಇದು ನೋಡು ಅಂತ ಹೇಳ್ತಾನೆ ಇಲ್ವಾ ನೀವು?
ಓಕೆ.
ಮಾಡ್ತಾ ಇಲ್ವ ನಾನು?
ಈಗ ಏನಾಯ್ತು ಬೈ ಜೆ ಸಿ ಬಿ ಭೈರಪ್ಪಂದು ಏನಾಯಿತು
ನೀವು ಹೇಳಿದ್ದೆಲ್ಲ ಮಾಡ್ಕೊತೀನಿ. ಆಯ್ತು, ಅದು ಅದಾಯಿತು, ಸದಕ ಸಾರದಾಯಿತು.
ಅಷ್ಟೊಂದು? ಹಾಂ
ಆಮೇಲೆ ಎಂಥದ್ದು ನಿಮ್ಮದಲ್ಲಿ ಅದು ಯಾವುದೋ ಇರುತ್ತೆ ಫಿಲ್ಟರ್ ನೀರು ಅಂತ ಹೇಳಿದ್ರಲ್ಲ, ಅಲ್ಲಿ ಹೋಗಿ ನೋಡ್ಕೊಂಡು ಅಲ್ಲೆಲ್ಲ ರಿಸೀಸ್ ಮಾಡ್ತಾರೆ ಯಾರ ಅಂತ ಹೇಳಿರಿ ಹೇಳಿರಿ ಸರ್.
ಹಾಂ ಅದೇನು ಏನು ಮಾಡ್ತೀರಾ? ಅದು ಪರಿ ಅದು ಪರಿಹಾರ ಏನು?
ಹೋಗಿದ್ದು ನಾವು. ಇಲ್ಲ, ಅದಕ್ಕೆ ಸುತ್ತ ಒಂದಿಷ್ಟು ಗಡಿ ನಿಲ್ಲಿಸ್ಬಿಟ್ಟು ತಂತಿ ಕಟ್ಬಿಟ್ಟು ಒಳಗೆ ಹೋಗ್ದಂಗೆ ಮಾಡ್ತೀವಿ ಮಾಡ್ತೀವಿ ನಾವು.
ಹ್ಞೂ ಅದು ಏನು ಮಾಡ್ತೀಯ ಗೊತ್ತಿಲ್ಲ, ಮಾಡು, ಪ್ಲ್ಯಾನ್ ಮಾಡು.
ಹೋಗಿ ನೋಡ್ಕೊಂಬಂದೀವಿ ಅದನ್ನು,
ಆಮೇಲೆ ಊಟ ಮಾಡಿ ನೀ ಅಲ್ಲಿ ಒಂಚೂರು ಕೂತ್ಕೋ, ಆಯಿತಾ?
ಹೋಗಿ ನೋಡ್ಕೊಂಬಂದಿವಿ ಸರ್ ಅದನ್ನು.
ಈಗ ನೋಡ್ರಿ, ನಾ ನಮ್ಮಿಂದ ನಾನು ಯಾರಿಗೂ ತೊಂದರೆ ವೈಯಕ್ತಿಕ ಕೇಳು, ನಾನು ವೈಯಕ್ತಿಕ ತೊಂದರೆ ಕೊಡಲ್ಲ.
ಸರ್, ಇದು ಯಾರಿಗೂ ಶಾಶ್ವತ ಅಲ್ಲ, ಯಾರಿಗೂ ಶಾಶ್ವತ ಅಲ್ಲ ಇದು, ಯಾರಿಗೂ ಶಾಶ್ವತ ಅಲ್ಲ ಸರ್ ಇದು.
ನನಗೆ ಅವೆಲ್ಲ ಏನೂ ಇಲ್ಲ, ಇರೋದು ಏನೂ ಇಲ್ಲ. ಆಮೇಲೆ ಎಲ್ಲ ಒಂದು ಕಡೆ ಇದಾಗಬಾರ್ದು.
ಬಿಡಿ ಸರ್ ಅವೆಲ್ಲ ಸರ್, ಇದು ಯಾರಿಗೂ ಶಾಶ್ವತ ಅಲ್ಲ.
ಅದು ಎಮ್ ಎಲ್ ಎ ಹೈಕಮಾಂಡ್ ಗುರು ನಮಗೆ.
ಹೌದು ಹೌದು,
ಆ ನನಗೆ ಎಮ್ ಎಲ್ ಎ ಫೋನ್ ಮಾಡಿದ್ರು, ನೀನೇನೋ ಬೈದ ಅಂತ ಹೇಳಿದ್ರು. ನಾನು ಹೇಳಿದೆ ವಿಚಾರ, ಸರ್ ಕಿಸ್ ಕೊಡ್ಬೇಕಾ ಅಂತ ಕೇಳಿದೆ.
ನೀವು ಮಾಡೋದು ಮಾಡ್ತೀನಿ, ಮಾಡೋಲ್ಲ ಬೇಡ ಅಂದ್ರೆ ಹೋಗ್ತೀನಿ ಸರ್ ಅಲ್ಲಿ ಎಮ್ ಎಲ್ ಎ.
ಇಲ್ಲ ಕೇಳ್ದ, ನಾನು ಎಮ್ ಎಲ್ ಎ ಇಮಿಡಿಯೇಟ್ ಹೇಳಿದೆ, ಪರಿಸ್ಥಿತಿ ಹಿಂಗಿದೆ ಸರ್. ಹೌದಾ ಹಿಂಗೆಲ್ಲ ಅಂದ್ರ ಸರಿ ಆಯಿತು ಕೂತ್ಕೊ ಮಾತಾಡೋಣ ಅಂತ. ಆಯಿತು ನೀ ಎಮ್ ಎಲ್ ಎಗೆ ಹೇಳು, ಇನ್ನೊಂದು ಸರಿ ಪರವಾಗಿಲ್ಲ ಅಲ್ಲಿ ಕೂತ್ಕೊಳ್ಳ.
ಸರ್ ಎಮ್ ಎಲ್ ಎ ಲೆಟ್ರೇ ಕೊಟ್ಟಾರ ನನಗೆ. ಏನಂತ ಕೊಟ್ಟಾರ ಗೊತ್ತಾ?
ಹ್ಞೂ ಆಯ್ತು, ಹ್ಞೂ
ನೀನು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀಯಪ್ಪ, ಪರವಾಗಿಲ್ಲ, ಇಲ್ಲೇ ಕಾಯಂ ಮಾಡಿಕ ಅಂತ ಲೆಟ್ರೇ ಕೊಟ್ಟಿದ್ದಾರೆ ನನಗೆ.
ಓಕೆ ಡನ್ ಸರ್. ಈಗ ನಾನು ಮಾಡಲ್ಲ ಅಂತ ನಾನು ಎಮ್ ಎಲ್ ಎ ಹತ್ರ ಮಾತಾಡ್ತೀನಿ.
ನನಗೆ ಲೆಟ್ರೇ ಕೊಟ್ಟಾರೆ ಸರ್, ಎಮ್ ಎಲ್ ಎ ಲೆಟ್ರೇ ಕೊಟ್ಟಾರೆ ನನಗೆ, ಇಲ್ಲೇ ಕಾಯಂ ಮಾಡ್ಕೊಂಬಿಡಪ್ಪ, ಅಲ್ಲಿ ಸಂಬಳ ಆಗಲ್ಲ ಸರಿಯಾಗಿ ಅಂತೀಯ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಳ್ಳಪ್ಪ ಅಂತ ಲೆಟ್ರೇ ಕೊಟ್ಟಾಗ.
ಹಾಂ ಇಲ್ಲ, ನಾನು ಅವ್ರ ಪಾಪ ಎಮ್ ಎಲ್ ಎ ಗೊತ್ತಿಲ್ಲ ಅಲ್ಲಿ ರೀ, ಅಲ್ಲೆಲ್ಲ ಕೇಳು, ಎಮ್ ಎಲ್ ಎರು ಗೊತ್ತಿಲ್ಲ ಪಾಪ.
ಗೊತ್ತಿಲ್ಲದೆ ನಾನು ಏನು ಇಲ್ಲಿಗಲ್ ಮಾಡಿಲ್ಲ ಸರ್, ಇಲ್ಲಿ ಎಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ ಸರ್ ಎಮ್ ಎಲ್ ಎರ್ಗೆ ಎಲ್ಲ ಗೊತ್ತಿದೆ ಸರ್, ಎಮ್ ಎಲ್ ಎರ್ಗೆ ಎಲ್ಲ ಗೊತ್ತಿದೆ.
ನಾನು ಮಾತಾಡ್ತೀನಿ, ಏನು ತೊಂದರೆ ಏನಿಲ್ಲ ಮಾಡಿ. ಈಗ ಇದ್ರೊಳಗೆ ಎಲ್ಲೋ ಒಂದು ಕಡೆ ಮೂರ್ನಾಲ್ಕು ಜನ
ಯಾರು ಏನು ಮಾಡಲ್ಲ, ನೀವು ಹಂಗೆ ತಿಳ್ಕೊಂಡಿದ್ರೆ ನೀವು ಹಂಗೆ ತಿಳ್ಕೊಂಡಿದ್ರೆ ಅಷ್ಟೇ.
ಇರಲಿ ನನಗೆ ಹಿಂದಗಡೆ
ಸರ್, ಕುಣಿಗಲ್ ನಾನು ಏನು ಹೊತ್ಕೊಂಡು ಹೋಗಲ್ಲ.
ಮಾತಾಡು ಆಯ್ತು.
ಕುಣಿಗಲ್ ನಾನು ಏನು ಹೊತ್ಕೊಂಡು ಹೋಗಲ್ಲ ಸರ್.
ಊಟ ಮಾಡಿ ಬಾಯಿ.
ಕುಣಿಗಲ್ ನಾನು ಏನು ಹೊತ್ಕೊಂಡು ಹೋಗಲ್ಲ.
ಎಲ್ಲ ಓದ್ಕೊಂಡು ಹೋಗ್ತಾರೆ.
ಕುಣಿಗಲ್ ನಂದು ಅಲ್ವೇ ಅಲ್ಲ.
ಊಟ ಮಾಡುವ ಪುರಸಭೆ ಸಿಬ್ಬಂದಿ ಆನಂದ್ ಬಳಿ ಬಂದು ಈ ಶಲ್ಯ ಅಲ್ಲಲ್ಲ ಮಲ್ಯ ನಾಗರಾಜ್ ಮಾಡಿದ ಕಿರುಕುಳ ನೋಡಿದ್ರಲ್ಲ, ಹೇ ನಿಂದು ಉಳಿಯಾರ್ ಡ್ಯೂಟಿ, ಇಲ್ಲಿ ಇನ್ಚಾರ್ಜ್ ಇದೆಯಾ, ನನಗೆ ಎಮರ್ಜೆನ್ಸಿ ಇದ್ದಾಗ ಸಪೋರ್ಟ್ ಮಾಡು, ಇಲ್ಲಾಂದ್ರೆ ನೀನು ಶಾಸಕರ ಬಳಿ ಹೋಗಿ ನನ್ನ ಮೇಲೆ ದೂರು ಹೇಳು, ಟಾರ್ಚರ್ ಕೊಡ್ತಾರೆ ಅಂತ, ಅವರಿಗೆ ಉತ್ತರ ನಾನು ಕೊಡ್ತೀನಿ ಅಂತಾನೆ, ನೀನು ನೆಮ್ಮದಿಯಾಗಿ ಊಟ ಮಾಡು ಅಂತಾನೆ. ಎಲ್ಲಿ ಬಿಟ್ರೆ ತಾನೇ ಅವ್ರು ನೆಮ್ಮದಿಯಾಗಿ ಊಟ ಮಾಡೋದು. ಇದಿಷ್ಟೇ ಅಲ್ಲ, ನೀನು ಶಾಸಕರಿಗೆ ದೂರು ಹೇಳಿದರೆ ಎಮ್ ಎಲ್ ಎ ಬೈದ್ರ ಅಂತ ಕೇಳಿದ್ರೆ ಇನ್ನೇನು ಕಿಸ್ ಕೊಡಬೇಕಾ ಅಂತ ಹೇಳ್ತೀನಿ ಅಂತ ಒಳ್ಳೆ ಪುಂಡನ ಥರ ವರ್ತನೆ ಮಾಡುವ ಈ ಮಲ್ಯ ನಾಗರಾಜನ ಸ್ವೇಚ್ಛಾಚಾರ ಧಿಮಾಕು ದೌಲತ್ತಿಗೆ ಶಾಸಕರು ಬ್ರೇಕ್ ಹಾಕಬೇಕಿದೆ. ಅಷ್ಟಕ್ಕೂ ಈ ಶಲ್ಯ ಥೋಥೇರಿ ಮಲ್ಯ ನಾಗರಾಜ್ ಅಲ್ಲಿ ಅಧ್ಯಕ್ಷನಲ್ಲ, ತನ್ನ ಪತ್ನಿಯ ಅಧಿಕಾರ ಚಲಾಯಿಸುವ ಯಾವ ದರ್ದು ಇವನಿಗಿದೆಯೋ ಆ ಕ್ಷೇತ್ರದ ಶಾಸಕ ರಂಗನಾಥನೇ ಹೇಳಬೇಕು. ಇವನ ಮಾತಿನ ವರಸೆ ಕೇಳಿದ್ರೆ ಪುರಸಭೆಯಲ್ಲಿ ಎರಡು ಬಣ ಇದ್ದಂಗೆ ಕಾಣ್ತಾ ಇದೆ. ಇವನ ಅಕ್ರಮಗಳಿಗೆ ಇಲ್ಲಿನ ಸಿಬ್ಬಂದಿ ಸೊಪ್ಪು ಹಾಕ್ತಾ ಇಲ್ಲ ಅನ್ಸುತ್ತೆ. ಹಾಗಾಗಿ ರಾಂಗ್ ರಾಂಗ್ ಆಗಿರುವ ಈ ಶಲ್ಯ ಅಲಿಯಾಸ್ ಮಲ್ಯ ನಾಗರಾಜ್ ಅಧಿಕಾರಿ ಸಿಬ್ಬಂದಿ ಮೇಲೆ ತನ್ನ ಬುಸ್ ಬುಸ್ ಅವತಾರ ತಾಳಿದ್ದಾನೆ. ಅದರಲ್ಲೂ ತಾನು ಬಳಸುವ ಧಮಕಿ ಭಾಷೆಯನ್ನ ರೆಕಾರ್ಡ್ ಮಾಡ್ಕೋ, ನನ್ನ ಮೇಲೆ ದೂರ್ ಕೊಡು ಅಂತ ಓಪನ್ ಚಾಲೆಂಜ್ ಮಾಡ್ತಾನೆ. ಅಂದ್ರೆ ಇವನು ಹದ್ದು ಮೀರಿದಾನೆ ಅಂತಾನೆ ಅರ್ಥ. ಇವನು ಹಿಂಗೆ ಬಿಟ್ರೆ ಶಾಸಕರು ಸಾರ್ವಜನಿಕವಾಗಿ ಮುಜುಗರ ಅನುಭವಿಸುವ ಸ್ಥಿತಿ ತಂದಿಡೋದ್ರಲ್ಲಿ ಎರಡು ಮಾತಿಲ್ಲ. ಶಾಸಕರೇ, ಈ ಉಡಾಫೆ ಉಂಡಾಡಿ ಬಂಡನಿಗೆ ಕಡಿವಾಣ ಹಾಕಿ. Bureau report, Belagere news.